ಎಷ್ಟೇ ದುಡ್ಕೊಂಡು ಬಂದ್ರೂ ಮನೇಲಿ ಹಣಕಾಸಿನ ತೊಂದರೆ, ಇದರಿಂದಾಗಿ ಬೇರೆಲ್ಲ ಸಂಕಷ್ಟಗಳು, ಮೇಲಿಂದ ಮೇಲೆ ಆರೋಗ್ಯದ ಸಮಸ್ಯೆ, ಮನೆಯಲ್ಲೂ ನೆಮ್ಮದಿ ಇಲ್ಲ, ಹೀಗೆಲ್ಲ ಆಗ್ತಾ ಇದೆಯಾ? ಸಂಕಷ್ಟ ಎಲ್ಲ ಕರಗ್ತಾ ಬರುತ್ತೆ, ಹಣಕಾಸಿನ ತೊಂದರೆನೂ ನಿವಾರಣೆ ಆಗುತ್ತೆ, ಹಾಗೆ ಮನಸ್ಸಿನಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಅಮಾವಾಸ್ಯೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲ ದೇವಿ ದೇವಸ್ಥಾನಗಳಲ್ಲಿ, ಪಾರ್ವತಿ ದೇವಸ್ಥಾನದಲ್ಲಿ, ದುರ್ಗಾ ದೇವಸ್ಥಾನದಲ್ಲಿ ಮತ್ತು ಈ ಲಕ್ಷ್ಮೀ ದೇವಸ್ಥಾನದಲ್ಲಿ, ಎಲ್ಲ ದೇವಸ್ಥಾನಗಳಲ್ಲೂ ವಿಶೇಷವಾದ ಪೂಜೆ ಇರುತ್ತೆ. ಯಾಕೆ ಅಮಾವಾಸ್ಯೆ ದಿನವೇ ವಿಶೇಷವಾದ ಪೂಜೆ ಇರುತ್ತೆ ಅಂತ ಗೊತ್ತಾ? ಅಮಾವಾಸ್ಯೆ ದಿನ ದೇವಿಯರ ಆಕರ್ಷಣೆಯ ವಿಶೇಷ ಶಕ್ತಿ ಇರುತ್ತೆ, ಹಾಗೆಯೇ ದೇವಿಯರ ಸಾನ್ನಿಧ್ಯ ಕೂಡ ಹೆಚ್ಚಿಗೆ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಅಮಾವಾಸ್ಯೆ ದಿನಗಳಲ್ಲಿ ಎಲ್ಲ ದೇವಿಯರ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನು ಮಾಡ್ತಾರೆ. ಆವತ್ತಿನ ದಿನ ನಾವು ಮನೆಗಳಲ್ಲಿ ವಿಶೇಷವಾದ ಲಕ್ಷ್ಮೀ ಪೂಜೆಯನ್ನು ಮಾಡಿದ್ರೆ ಮನೆಯಲ್ಲಿರೋ ದಾರಿದ್ರ್ಯ ಎಲ್ಲ ಕಳೆದು ಮನೆಯಲ್ಲಿ ಎಲ್ಲ ರೀತಿಯ ಅನುಕೂಲ ಆಗುತ್ತೆ, ಕಷ್ಟಗಳೆಲ್ಲ ನಿವಾರಣೆಯಾಗಿ ನಮಗೆ ಆ ಲಕ್ಷ್ಮಿಯ ಕೃಪಾ ಕಟಾಕ್ಷ ಸಿಗುತ್ತೆ. ಎಷ್ಟೇ ದುಡಿದ್ರೂ ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ, ಮನೆಯಲ್ಲಿ ತೊಂದರೆ, ಎಷ್ಟೇ ಸಂಪಾದನೆ ಆದ್ರೂ ಕೈಯಿಂದ ಬಿಟ್ಟು ಹೋಗ್ತಾ ಇದೆ ದುಡ್ಡೆಲ್ಲ, ಮನೆಯಲ್ಲಿ ದಾರಿದ್ರ್ಯ, ತೊಂದರೆ, ಪ್ರತಿಯೊಂದಕ್ಕೂ ಮನೆಯಲ್ಲಿ ಜಗಳ, ಹೀಗೆಲ್ಲ ಆಗ್ತಾ ಇದೆಯಾ? ಅದರಲ್ಲೂ ಈಗ ತುಂಬ ದುಬಾರಿ ಕಾಲ, ತುಂಬ ತುಟ್ಟಿ ಕಾಲ, ಪ್ರತಿಯೊಂದನ್ನು ನಾವು ಕೊಂಡ್ಕೊಂಡು ತಿನ್ನುವಂಥ ಈ ಯುಗದಲ್ಲಿ ನಮಗೆ ಪ್ರತಿಯೊಂದು ದಿನವೂ ಬರೀ ಕಷ್ಟ, ನೋವು, ಹಣಕಾಸಿನ ತೊಂದರೆ, ಇದೆಲ್ಲ ಮಾಮೂಲಿ ಇದ್ದಿದ್ದೇ ದಿನ ಅಂತ ಅಂದ್ಕೊಳ್ತೀವಿ. ಈ ಸಮಸ್ಯೆಗಳನ್ನೆಲ್ಲ ನಿವಾರಿಸಿಕೊಂಡು ನಾವು ಎಲ್ಲರ ಹಾಗೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಬೇಕು ಅನ್ನೋದು ಯಾರಿಗಿಷ್ಟ ಇರಲ್ಲ ಹೇಳಿ? ಲಕ್ಷ್ಮಿ ಯಾವಾಗಲೂ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ಇರಬೇಕು, ನಮಗೂ ಹಣಕಾಸಿನ ತೊಂದರೆ ಆಗದೇ ಇರೋ ಹಾಗೆ ಅನುಕೂಲ ಆಗೋ ಹಾಗೆ ಮಾಡ್ಕೋಬೇಕು ಅಂತ ಅನ್ನೋದಾದರೆ, ಇದಕ್ಕೆ ನನಗೆ ತಿಳಿದಿರೋ ಮಟ್ಟಿಗೆ ಒಂದು ಪರಿಹಾರ ಹೇಳ್ತೀನಿ. ಇದನ್ನು ಮಾಡ್ಕೊಳ್ಳಿ, ಖಂಡಿತ ನಿಮ್ಮ ಮನೆ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಮತ್ತು ಹಣಕಾಸಿನ ತೊಂದರೆನೂ ಸುಧಾರಿಸುತ್ತೆ. ನಾಳೆ ಹೇಗಿದ್ರೂ ಆಷಾಢ ಅಮಾವಾಸ್ಯೆ ಬರ್ತಾ ಇದೆ. ಅಮಾವಾಸ್ಯೆ ದಿನ ನಾನು ಹೇಳ್ತೀನಿ, ಆ ರೀತಿ ಪೂಜೆ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಯಾಕೆಂದರೆ ಇದು ನನ್ನ ಸ್ವಂತ ಅನುಭವ, ನನಗೆ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ರು, ಹಾಗಾಗಿ ನಾನು ಇದನ್ನು ಮಾಡ್ತೀನಿ. ಹಾಗಾಗಿ ನಾನು ನನಗೆ ಗೊತ್ತಿರೋ ಅಂಥದ್ದನ್ನು ನಿಮ್ಗೆ ಹೇಳ್ತೀನಿ. ಒಳ್ಳೇದಾಗೋದಾದರೆ ಆಗಲಿ ಅಲ್ವಾ? ಇದನ್ನು ಮಾಡೋಕ್ಕೂ ಏನೂ ತುಂಬ ಕಷ್ಟ ಇಲ್ಲ, ತುಂಬ ಸುಲಭ, ಮನೇಲೇ ಮಾಡ್ಕೋಬೋದು. ಇದು ಅಮಾವಾಸ್ಯೆ ದಿನವೇ ಮಾಡುವಂಥದ್ದು, ಬೇರೆ ದಿನಗಳು ಮಾಡಬಾರ್ದಾ ಅಂತ ಅನ್ಬೋದು, ಮಾಡಬಹುದು. ಆದರೆ ಅಮಾವಾಸ್ಯೆ ದಿನಗಳಲ್ಲಿ ಸಾಮಾನ್ಯವಾಗಿ ದೇವತಾ ಶಕ್ತಿ, ದೇವತಾ ಸಾನ್ನಿಧ್ಯ ಹೆಚ್ಚಿರುತ್ತೆ. ಹಾಗಾಗಿ ನಾವೇನೇ ಮಾಡಿದ್ರೂ ಅಮಾವಾಸ್ಯೆ ದಿನ ಅದು ಬೇಗ ಕೈಗೂಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಹೇಗಿದ್ರೂ ನಾಳೆ ಅಮಾವಾಸ್ಯೆ ಇದೆ, ನಾಳೆ ದಿನ ಇದನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ನಾವು ಯಾವತ್ತೂ ಹೋಪ್ ಕಳ್ಕೊಳ್ಬಾರ್ದು. ಮುಖ್ಯವಾಗಿ ನಮಗೆ ನಂಬಿಕೆ ಇರಬೇಕು. ನಾವು ನಂಬಿಕೆಯಲ್ಲಿ ಭಕ್ತಿಯಿಂದ ಏನೇ ಮಾಡಿದ್ರೂ ಅದು ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಮನೇಲಿ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಆ ಕೆಂಪು ಬಟ್ಟೆಗೆ ಒಂದು ಅಂಗೈ ಅಗಲ ಇದ್ದರೂ ಸರಿ, ಅಥವಾ ಅದಕ್ಕಿಂತ ಸ್ವಲ್ಪ ದೊಡ್ಡದಾದರೂ ಪರವಾಗಿಲ್ಲ, ಚೌಕಾಕಾರವಾಗಿರುವಂಥ ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಆ ಕೆಂಪು ಬಟ್ಟೆಗೆ ನೀವು ಸ್ವಲ್ಪ ಅಕ್ಕಿ ಕಾಳು ಒಂದು ಒಡೆದಿರಬಾರ್ದು, ಎಲ್ಲ ಚೆನ್ನಾಗಿರುವಂಥ ಅಕ್ಕಿ ಕಾಳಾಗಬೇಕು. ಒಂದಿಷ್ಟು, ಒಂದು ಅರ್ಧ ಚಮಚದಷ್ಟು ಅಕ್ಕಿ ಕಾಳು ತೊಗೊಳ್ಳಿ. ಅದು ಒಂಚೂರು ಒಡೆದಿರಬಾರ್ದು, ಎಲ್ಲೂ ಡ್ಯಾಮೇಜ್ ಆಗಿರಬಾರ್ದು ಅಕ್ಕಿ. ನೀಟಾಗಿರುವಂಥ ಅಕ್ಕಿಯನ್ನು ತಗೊಳ್ಳಿ. ತಗೊಂಡು ಆ ಬಟ್ಟೆ ಒಳಗಡೆ ಹಾಕ್ಕೊಳ್ಳಿ. ಮತ್ತು ಒಂದು 6 ಏಲಕ್ಕಿ ಕಾಯಿಗಳನ್ನು ತಗೊಳ್ಳಿ. 6 ಏಲಕ್ಕಿ ಕಾಯಿನ ತೆಗೆದು ಆ ಬಟ್ಟೆ ಒಳಗಡೆ ಹಾಕ್ಕೊಳ್ಳಿ. ಮತ್ತು ಅರಿಶಿಣದ ಕೊನೆ, ಒಂದು ಅರಿಶಿಣದ ಕೊನೆ ಹಾಕ್ಕೊಳ್ಳಿ ಅದರೊಳಗಡೆ. ಹಾಗೆ ಒಂದು ಕಾಯಿನು 5 ರೂಪಾಯಿಂದಾದರೂ ಸರಿ ಅಥವಾ 1 ರೂಪಾಯಿಂದಾದರೂ ಸರಿ, ಆದಷ್ಟು ನಿಮಗೆ 5 ರೂಪಾಯಿನ ಕಾಯಿನು ಹಿತ್ತಾಳೆ ಕಾಯಿನ ಬರುತ್ತಲ್ಲ ನೋಡಿ, ಅದನ್ನು ಹಾಕ್ಕೊಳ್ಳಿ. ಕಂಚಿಂದು ಹಿತ್ತಾಳೆದು ಯಾವುದಿದ್ರೂ ಸರಿಯೇ, ಅದನ್ನು ಹಾಕ್ಕೊಳ್ಳಿ. ಮತ್ತು ನೀವು ಒಂದು ಲವಂಗದ ಎಲೆಯನ್ನು ಹಾಕ್ಕೋಬೇಕು. ಲವಂಗದ ಎಲೆ ನೀವು ಕೆಂಪು ಬಟ್ಟೆ ಒಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಆ ಕೆಂಪು ಬಟ್ಟೆಯನ್ನು ಗಂಟು ಕಟ್ಟಿ ನೀವು ಯಾವ ಕಳಶ ಇಟ್ಟು ಪೂಜೆ ಮಾಡೋರಾದರೆ ಕಳಶದ ಮುಂದೆ ಇಡಿ, ಅಥವಾ ನಾವು ಕಳಶ ಇಡಲ್ಲ ಹಾಗೇ ಮಾಡ್ತೀವಿ ಅನ್ನೋದಾದರೆ ಅಲ್ಲೇ ನೀವು ಇಟ್ಟು ನೀವು ಅದಕ್ಕೆ ಆ ಗಂಟಿಗೆ ಅರ್ಶಿನ ಕುಂಕುಮ ಹೂವು ಎಲ್ಲ ಹಾಕಿ ಅಕ್ಷತೆ ಹಾಕಿ ಪೂಜೆ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ 108 ಸಲ ನೀವು ಈ ಮಂತ್ರ ಹೇಳ್ಕೊಳ್ಳಿ. ಹಾಗೆ ತಾಯಿ ಮಹಾಲಕ್ಷ್ಮಿ, ನೀನು ಶ್ರೀಮನ್ನಾರಾಯಣನ ಸಮೇತ ನಮ್ಮ ಮನೆಯಲ್ಲಿ ಬಂದು ನೆಲೆಸು ತಾಯಿ, ನಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡಿ ನಮ್ಮನ್ನು ಉದ್ಧಾರ ಮಾಡು ತಾಯಿ ಅಂತ ಆ ಲಕ್ಷ್ಮಿಯಲ್ಲಿ ಕೇಳ್ಕೊಳ್ಳಿ. ಮತ್ತು ಸಾಧ್ಯವಾದರೆ ನೀವು ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಲಕ್ಷ್ಮಿ ಅಷ್ಟೋತ್ತರ ಹೇಳಿದ್ರೂ ತುಂಬ ಒಳ್ಳೆಯದು. ನೀವು ಇದನ್ನು ಈ ದಿನ ಮಾತ್ರ ಹೇಳಬೇಕು ಅಂತಲ್ಲ, ಪ್ರತಿದಿನವೂ ನೀವು ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ನೀವು ಎಷ್ಟು ಸಲ ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ನೀವು ಇದನ್ನು ಹೇಳ್ತಾ ಬಂದರೆ ಖಂಡಿತವಾಗಿ ಲಕ್ಷ್ಮಿ ನಿಮ್ಮ ಮನೇಲಿ ನೆಲೆಸ್ತಾಳೆ. ಹಣಕಾಸಿನ ತೊಂದರೆನೂ ಎಲ್ಲ ಸುಧಾರಿಸ್ತಾ ಬರುತ್ತೆ. ಮತ್ತು ಮನೆಯಲ್ಲೂ ಅಷ್ಟೇ ಆರೋಗ್ಯದ ಸಮಸ್ಯೆಗಳು ಏನೇ ಇದ್ದರೂ ಸಹ ಎಲ್ಲ ಪರಿಹಾರ ಆಗುತ್ತೆ. ಮನೆಯಲ್ಲಿ ನಿಧಾನವಾಗಿ ಸಂಕಷ್ಟಗಳೆಲ್ಲ ಕರಗಿ ತುಂಬ ಮನೆಗೆ ಒಳ್ಳೆಯದಾಗುತ್ತೆ. ಇದನ್ನು ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡಬೇಕು. ಮುಖ್ಯವಾಗಿ ನಂಬಿಕೆ ಇರಬೇಕು. ನಾವು ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ನಂಬಿಕೆ ಇರಬೇಕು. ನಂಬಿಕೆಯಲ್ಲಿ ನಾವು ಏನೇ ಮಾಡಿದ್ರೂ ಅದು ಕೈಗೂಡುತ್ತೆ. ಹಾಗಾಗಿ ನೀವು ಇದನ್ನು ಭಕ್ತಿ ಶ್ರದ್ಧೆಯಿಂದ ನಾಳೆ ಅಮಾವಾಸ್ಯೆ ದಿನ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಮನೆಯಲ್ಲಿ ಆಗ್ತಾ ಇರೋ ಬದಲಾವಣೆಗಳು. ಮತ್ತು ಆ ಗಂಟನ್ನು ನೀವು ದೇವ್ರ ಮನೆಯ ಬಾಗಿಲಿನ ಮೇಲೆ ನೀವು ಅದನ್ನು ಕಟ್ಟಿದರೂ ಆಯಿತು, ಅಥವಾ ಮನೆ ಬಾಗಿಲ ತಲೆ ಬಾಗಿಲಿರುತ್ತಲ್ಲ, ಆ ತಲೆ ಬಾಗಿಲಿನ ಮೇಲ್ಗಡೆ ನೀವು ಅದನ್ನು ಕಟ್ಟಿದರೂ ಆಯಿತು, ಒಳ್ಳೆಯದಾಗುತ್ತೆ. ಲಕ್ಷ್ಮಿ ಯಾವಾಗಲೂ ನಿಮಗೆ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಾಳೆ. ಹಾಗೂ ಮನೆಯಲ್ಲಿ ಸಾತ್ವಿಕ ವಾತಾವರಣ ಯಾವಾಗಲೂ ಇದ್ದರೆ ಖಂಡಿತವಾಗಲೂ ಲಕ್ಷ್ಮಿ ಆ ಮನೆಯಲ್ಲಿ ನೆಲೆಸ್ತಾಳೆ. ಹಾಗಾಗಿ ನೀವು ನಾಳೆ ದಿನ ಈ ಕಾರ್ಯನ ಮಾಡಿ, ಈ ಕೆಲಸ ನಾಳೆ ಮಾಡಿ ನೀವು ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ, ಎಲ್ಲ ಸಂಕಷ್ಟಗಳು ದೂರ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.